ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಬರೋದು ಇದು ಇರ್ತದ.
ಪ್ರೋಟೋಕಾಲ್ ಬರಲ್ಲ ಬಾಬಾ ಸಾಹೇಬ್ರದ್ದು. ಕೂಡ್ಸಿದ್ ಯಾಕ ಮತ್ತ ಪ್ರೋಟೋಕಾಲ್ ಬರಲ್ಲ ಅಂದ್ರೆ ಕೂಡ್ಸಿದ್ ಯಾಕಪ್ಪ? ಏನ್ ತಿಳ್ಕೊಳತ್ತೀನಿ ನಿಜು? ನೀ ಏನ್ MLA MLC ನನ್ನ ಹಿಂದರ ಅಂತ
ನಾವು ನೀವು ತಿಳ್ಕೊಂಡ್ರಿ, ನಾವು ಹಂಗಿಲ್ಲ. ನಾ ಸಾಮಾನ್ಯ ಸರ್.
ನೀ ಅದೇ ನಿನ್ನ ಪ್ರವೃತ್ತಿ ಏನು ಗೊತ್ತಾ? ನಿನ್ನ ಪ್ರವೃತ್ತಿ ನಾನು ಬಹಳ ಸಲ ನೋಡಿದೆ. ಇದಕ್ಕೆ ಅಗೌರವ ಅಂದ್ರೆ ಇವತ್ತು ಏನದ ದಿನ? ಏ ನಾಚಿಕೆ ಬರ್ಬೇಕು. ಒಬ್ಬ ಮೆಡಿಕಲ್ ಸೂಪರಿಂಟೆಂಡೆಂಟ್ ಇದ್ದೀನಿ, ನಿನ್ನ ನಾಚಿಕೆ ಇಲ್ಲ? ನಾನು ಕರೆಕ್ಟ್ ಆಳದೆ, ಬೇಕಾದ್ರೆ ಕೇಳು, ಬೇಕಾದ್ರೆ ತಪ್ಪೈತಲ್ಲ ತಪ್ಪೈತಲ್ಲ ಕೇಸ್ ಮಾಡ್ಕೋ, 10 ಕೇಸ್ ಮಾಡ್ಕೋ.
ಮಾತಾಡ್ರಿ ಸರ್, ನೀವು ಏನ್ ಮಾತಾಡೋದು? ಏನ್ ಮಾತಾಡ್ತೀರಿ ನೀವು? ನಾ ಕೇಸ್ ಗೀಸ್ ಅಲ್ಲ, ನಾ ಗೌರವ ಮಾಡತ್ತೀವಿ, ನಮ್ಮ ಮನುಷ್ಯ ಗೌರವ ಮಾಡ್ತೇವೆ ನಾವು.
ಇದು ಅಗೌರವ ಯಾಕೆ ಮಾಡ? ಏ ಕೇಳಪ್ಪ, ಏ ನಾ ಏನ್ ಹೇಳತ್ತೆ, ನಾ ಏನ್ ಹೇಳತ್ತೆ?
ನೀವ್ ಏನ್ ಮಾತು ಚಂದ ಮಾತಾಡ್ರಿ ನೀವು. ಏನದು? ಏ ಹಾಕು.
ನಾನಲ್ಲ, ಏ ನಾ ಹಾಕ್ಲಕ್ ಬಿಡಲ್ಲ ಹಂಗ. ಪೈಲೆ ಕ್ಲಾರಿಫಿಕೇಶನ್ ಕೊಡು. ನಾನ್ ತಪ್ಪ್ಯಾಕಾಗ್ಯದ, ತಪ್ಪ್ಯಾಕ್ ಮಾಡಿದಿ
ತಪ್ಪ ನಾವ್ ಮಾಡಿಲ್ಲ, ನೀವು ಮಾಡ್ಸೋದ್ ನೀವು ಮಾಡತ್ತೀರಿ ನಮಗೆ.
ಅಂದ್ರೆ ಇದು ನಾ ಹಾಕಿದನ?
ನಾವೆಲ್ಲ ನಾವು ಪೂಜೆ ಮಾಡಿ, ನಾವು ಅಂಬೇಡ್ಕರ್ ಸರ್ಕಾರ ಪೂಜೆ ಮಾಡಿರೋ ಮಾಡಿ ನಾವು ಜನ ಹೋದ ಏನ್ ಮಾಡ್ತೇವೆ? ವರ್ಷ ಏನ್ ಮಾಡ್ತೇವೆ ಮಾಡ್ತೇವೆ.
ಇದು ಯಾರು ಮಾಡ್ಯಾರ? ಇದು ಯಾರು ಮಾಡ್ಯಾರ? ಇದು ತಪ್ಪು ಯಾರು ಮಾಡ್ಯಾರ ಅಂದ? ಇದು ಗಾರ್ಡನ್ ಮಾಡ್ಬೇಕಿತ್ತ? ನೀ ಕರೆಕ್ಟ್ ಇದ್ರಲ್ಲ ಹಾಕ್ಲಕ್ ಯಾಕೆ ಬಂದಿ? ಈಗ ಯಾಕೆ ಮಾಡಕ್ ಬಂದಿ ಪೂಜಾ? ನನಗದು ಹೇಳಪ್ಪ. ನಾ ಭಾಳ ಸೆನ್ಸಿಟಿವ್ ಮನುಷ್ಯ, ನನ್ ಸ್ವಾಭಿಮಾನಿ ಮನುಷ್ಯ. ನಿನ್ನ ಸ್ವಾಭಿಮಾನಿ ಆ
ಆಯ್ತಪ್ಪ, ನಮ್ ತಪ್ಪಾಯ್ತು, ನೀವು ಇದು ಮಾಡೋದು
ಏನ್ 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 ತಪ್ಪಾಯ್ತು?
ತಪ್ಪಾಯ್ತು, ನಮ್ ಮಾಡಿ ತಪ್ಪಂದ್ರೆ ನೀವು ನಮ್ಗೆ ಮಾಡತ್ತಿರ ತಪ್ಪಂತೇಳಿ ನಿಮಗೆ ಕೇಳತ್ತೆ ನಾನು.
ಯಾರಿಗೆ ತಪ್ಪಂತ ಕೇಳತ್ತೀನಿ? ನನಗ್ ಕೇಳಬೇಡ. ಏ ಬಾಬಾ ಸಾಹೇಬ್ರಿಗೆ ಕೇಳು.
ಏ ಬಾಬಾ ಸಾಹೇಬ್ ಕೇಳಿ ನಾನು ದಿವಸ ಗೌರವ ಕೊಟ್ಟು ಪೂಜೆ ಮಾತಾಡ್ತೀನಿ, ನೀವೇನ್ ಮಾತಾಡ್ತೀರಿ ನೀವು?
ನೀ ಏನ್ ಗೌರವ? ಏ ಕೇಳು, ನಾನೇನ್ ಮಾತಾಡ್ತಾ ಇದ್ದೀನಿ ಗುರ್ತಾ?
ಸರ್ ಹೇಳಿ ಹೇಳಿದ್ರೆ ಮಾಡತ್ತಂತ ಏನ್ ಮಾಡತ್ತ ಸರ್?
ಕೇಳ್ರಿ ಬ್ರದರ್ಸ್ ಏನಿದೆ
ಏನದು? ಏ
ಸರ್, ಈಗ ಮಾಡ್ರಲ್ರಿ, ಈಗ ಮಾಡ್ರಿ, ಈಗ ತಪ್ಪಾಗ್ಯದಂತ ಮಾಡ್ರಿ.
ನೋವು ಈಗ
ಸರ್, ನೀವು ದಬ್ದಾನಿದೆ ಮಾತಾಡಕ್ ಹೋಗ್ಬೇಡ್ರಿ. ನೀವು ತಪ್ಪು ತಪ್ಪು ಅಂತ ಒಪ್ಕೊಡ್ ನೀವು.
ಸರ್ ಏನ್ ಹೇಳ್ತಿ, ಏನ್ ಮಾತಾಡ್ತೀರ ಅವರು?
ಏ ಏ ಮಾಡ ತಪ್ಪು
ನಾವ್ ಏನ್ ಮಾತಾಡ್ತೀವಿ?
ಅವು ರಿವರ್ಸ್ ಹೋಗಕ್ ಹೋಗ್ಬೇಡ್ರಿ ನೀವು.
ಮಾಡಿ,
ಏನು
ಸರ್,
ಮಾಡ ತಪ್ಪು.
ಏನ್ ಮಾತಾಡ್ತಾರ?
ಅವು ಬೈಲಿ ಕೈ ಬಿಡ್ರಿ.
ಏ ಬೈತಾವ.
ಏನ್ ಮಾತಾಡ್ತೀವಿ?
ತಪ್ಪು ತಪ್ಪು ಒಪ್ಕೊಡ್ ನೀವು. ದಮ್ಮನ ಮಾತಾಡಕ್ ಹೋಗ್ಬೇಡ್ರಿ ನೀವು.
ತಪ್ಪಂತ ಹೇಳಿಲ್ಲ, ನಾವು ಒಪ್ಕೊಂಡಿಲ್ಲ.
ಸರ್, ನೀವು ನೀವೇರಂದ್ರಿ ಕೈಯ ಕೇಳಿದ್ರಿ.
ಏ ಜನ
ದೂರ ದೂರ ಮತ್ತ
ಈಗ ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಹಂಗ ಮಾತಾಡ್ಬೇಡ್ರಿ. ದಬ್ದಾನಿ ಮಾತಾಡಕ್ ಹೋಗ್ಬೇಡ್ರಿ ನೀವು. ಏನದ
ಬಾಲಿ ಅವರೇ, ಎಲ್ಲರ ಭಾರತ ದೇಶದ ಈ ರೀತಿ ಆಗ್ಯದ.
ಒಬ್ಬೊಬ್ಬರಿಗೆ ಉತ್ತರ ಕೊಡ್ರಿ ಅಷ್ಟೇ. ಇಲ್ಲ.
ಮನಿ ಯಾಕೆ ಮಾಡ್ದಪ್ಪ?
ಯಾರು ಮಾಡ್ಯಾರ, ಯಾರು ಮಾಡಿಲ್ಲ. ನಾವು ಏನ್ ಮಾತಾಡ್ತೀವಿ?
ಮಾಡೋದೇ ಯಾಕೆ ಬಂದಿ ಈಗ ಪೂಜೆ ಮಾಡಕ್?
ಹೊಸದು ಹೇಳ್ತಾರೆ ಮತ್ತೆ
ಇದು ಮಾಡಕ್ ಯಾಕೆ ಬಂದಿ? ನೀ ತಪ್ಪು ಮಾಡಿಲ್ಲಲ್ಲ, ಮಾಡೋಣ ಬಿಡು.
ಆಯ್ತು, ಮತ್ತೆ ಹಾಕತ್ತಾರ ಅದನ್ನ ಬಿಡಲ್ಲ.
ನೀ ಪೈಲೆ ಎಲ್ಲೋ ಕ್ಷಮೆ ಕೇಳು, ಕೇಳಿ ಮ್ಯಾಗ ಮಾಡೋದು.
ಮತ್ ಸಾರಿ ಅಂತ ಹೇಳಿಲ್ಲ ನಮ್ಗೆ ಈಗ ಮತ್ತೆ ಮತ್ತೆ ಅದನ್ನ ಕೇಳ್ತಾರ.
ಬಾಬಾ ಸಾಹೇಬ್ ಸ್ವಲ್ಪ
ಸರ್, ಜರ ಸೈಡ್ ಆಗ್ರಿ.
ಆಯ್ತಪ್ಪ, ನಮ್ದು ಕ್ಷಮೆ ಆಯ್ತು, ತಪ್ಪಾಯ್ತು, ನೀವು ನಮ್ಗೆ ಕ್ಷಮೆ ಕೊಡುತ್ತದೆ. ನಿಮ್ಗೆ ನಮ್ಗೇನು ಇನ್ನೊಬ್ಬ ಆಗುದಿಲ್ಲ, ಆಗದ ನೋಡ್ಕೋತೇನೆ ನಾನು.
ದಲಿತ ಸಂಘರ್ಷ ಸಮಿತಿ ಲೀಡರ್ಸ್ಗಳಿಗೆ ಅಂತ ಹೇಳ್ರಿ.
ಎಲ್ಲ ದಲಿತ ಸಂಘ ಲೀಡರ್ಸ್ಗಳು, ದಲಿತ ಎಲ್ಲ ಅಧಿಕಾರಿಗಳಿಗೆ ಮತ್ತು ದಲಿತ ಸಂಘ ಸಂಘದವ್ರಿಗೆ.
ನೀವು ತೋರಿ, ಅದು ನ್ಯೂಸ್ ತೋರಿ.
ಸರಿ ಸರ್.
ಜರ ನಿಂದ್ರ.
ಒಂದು ಸೆಕೆಂಡ್.
ಹೇಳಿ ಹಂಗೆ ಹೇಳಿ. ಆಯ್ತು, ಹೇಳ್ಬಿಡ್ರಿ ಸರ್.
ಹೌದು ಸರ್.
ಉಮೇಶ್ ಕುಮಾರ್ ಸೋರಳಿಕರ್ ಅವ್ರು ಬಂದಿದ್ರು ಹೇಳ್ರಿ ಓಪನ್ ಆಗಿ.
ಸರಿ ಸರ್, ಆಯ್ತು ಮಾಡಿ.
ಇವತ್ತಿನ ದಿವಸ 26 ಗಣರಾಜ್ಯೋತ್ಸವ ದಿವಸ ಇಲ್ಲಿ ನಮ್ಮ BIDAR ಆಸ್ಪತ್ರೆಯಲ್ಲಿ ನಾವು ಶ್ರೀ ನಮ್ಮ ಡಾಕ್ಟರ್ BR Ambedkar ಅವ್ರ ಫೋಟೋಕ್ಕೆ ಪೂಜೆ ಸಲ್ಲಿಸರಂತೇಳಿ ನಮ್ಮ ಉಮೇಶ್ ಸರ್ಕಾರಿ ನಾಯಕರು ಬಂದು ನಮ್ಮಲ್ಲಿ ಅಪವಾದ ಮಾಡ್ತಾ ಇದ್ದಾರೆ.
ಉಮೇಶ್ ಕುಮಾರ್ ಸಾರ್ವಕಾರ್. ಅಪವಾದ ಅಲ್ಲ.
ಇದು ನಾವು ಬೆಳಗ್ಗೆ ಎದ್ದು ಜೆಂಡಾ ವಂದನೆಯಲ್ಲಿ ಡಾಕ್ಟರ್ BR Ambedkar ಮತ್ತು ಗಾಂಧೀಜಿಯವರ ಫೋಟೋ ಪೂಜೆಯನ್ನು ಸಲ್ಲಿಸಿ ಮತ್ತು ಧ್ವಜಾರೋಹಣ ಮಾಡಿ ಎಲ್ಲರಿಗೆ ಶುಭ ಕೋರಿ ಮಾಡಿದ್ದೇವೆ. ತದನಂತರ ಇಲ್ಲಿ ಫೋಟೋಗಳು ಹಾರ ಹಾಕಿಲ್ಲ ಅಂತ ಇವರು ಅಪರಾಧ ಮಾಡ್ತಾರೆ. ನಾನು ತಪ್ಪು ಮಾಡಿ ಅಂತ ನಾನು ಅರಿವಾಗಿದೆ ನನಗೆ. ಇದ ಕಾರಣದಿಂದ ಇವಾಗ ಇವ್ರು ಬಂದು ನಾನು ಇವ್ರ ಮುಂದೆ ಸಮ್ಮುಖದಲ್ಲಿ ಈ ಫೋಟೋಕ್ಕೆ ಪೂಜೆ ಮಾಡಿ ಹಾರ ಹಾಕ್ತಾ ಇದ್ದೇನೆ. ಕ್ಷಮೆಯನ್ನು ನಿಮ್ಮಲ್ಲಿ ಕೋರುತ್ತೇನೆ.
ಆತ್ಮೀಯರೇ, ಈಗಾಗಲೇ ಅವರು ಒಂದು ಮಾತಾಡಿದ್ರು. ಏನ್ ಮಾತಾಡಿದ್ರು ಅಂದ್ರೆ, ನಾನೆಲ್ಲ ಕರೆಕ್ಟಾಗೇ ಮಾಡಿದ್ದೀನಿ, ನಂದೇನು ತಪ್ಪಿಲ್ಲ, ನನಗೆ ಉಮೇಶ್ ಕುಮಾರ್ ಸೊರಳಿಕರು ಅಪವಾದನೆ ಮಾಡ್ತಾ ಇದ್ದಾರೆ ಅಂತ. ಇವ್ರಾಗಾರ ಕರೆಕ್ಟ್ ಮಾಡಿದ್ರೆ ಇಲ್ಲಿ ಹೂವು ಹಾಕ್ಲಕ್ ಬರ್ತಿದ್ದಿಲ್ಲ ಅವರು. ತಪ್ಪಿದೆ ಅನ್ನೋ ಸಲುವಾಗಿ ಅರಿವು ಉಂಟು ಮಾಡಿಕೊಂಡು ನಾವೆಲ್ಲರೂ ಸಮ್ಮುಖದಲ್ಲಿ ನಮ್ಮ DS ಅವ್ರು ಇರ್ಬೋದು, ನನ್ನ ಆತ್ಮೀಯ ಉಮೇಶ್ ಅವ್ರು ಇರ್ಬೋದು, ಅಂಬೇಡ್ಕರ್ ಬೌದ್ಧ ಇರ್ಬೋದು, ನಮ್ಮ ರಾಹುಲ್ ಡಾಂಗಿ ಅವ್ರು ಇರ್ಬೋದು, ನಮ್ದು ರಮೇಶ್ ಪಾಸ್ವಾನ್ಜಿ ಅವ್ರು ಇರ್ಬೋದು, ಎಲ್ಲರ ಸಮ್ಮುಖದಲ್ಲಿ ಕರೆಸಿ ಅದು ಗಾರ್ಲೆಂಡ್ ಮಾಲಾರ್ಪಣೆಯನ್ನ ಚೇಂಜ್ ಮಾಡಿ ಹೊಸದನ್ನ ಮಾಲಾರ್ಪಣೆ ಮಾಡಿ ಪೂಜೆ ಮಾಡಬೇಕು ಅಂತ ಒತ್ತಾಯಿಸಿದಾಗ ಮಾತ್ರ ಬಂದು ಇವತ್ತಿಲ್ಲದ್ರೆ ಎಲ್ಲರ ಮುಂದೆ ಕ್ಷಮೆ ಕೇಳಿದಾರೆ. ಅದಕ್ಕಿಲ್ಲದ್ರೆ ಮುಂದಿಂಥ ಘಟನೆ ಈ ಘಟನೆಗಳನ್ನ ನಡಿಬಾರ್ದು ಮರು ಅಂತ ನಾನಿವತ್ತು ಒತ್ತಾಯಿಸ್ತೇನೆ. ಉಮೇಶ್ ಕುಮಾರ್.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.